ದೆವ್ವ ಸಿನಿಮಾಗಳಂತಂದ್ರೆ ಅಲ್ಲಿ ಆರ್ ಆರ್ ಸೌಂಡ್ ರೆಕಾರ್ಡಿಂಗ್ ಎಲ್ಲ ತುಂಬ ಇರುತ್ತೆ ಸೊ ನಿಮ್ಮ ಫೇವ್ರೆಟ್ ಮ್ಯೂಸಿಕ್ ಯಾವುದು ಹಾರರ್ ಸೌಂಡ್ ಯಾವುದು ನಿಮ್ಮ ಫೇವ್ರೆಟ್ ಹಾರರ್ ಸೌಂಡ್ ಯಾವುದು ಅದನ್ನ ನೀವು ಈಗ ನಮಗೆ ಮೈಕೆಲ್ ಹೇಳ್ ತೋರಿಸ್ಬೇಕು ಹಾರರ್ ಸೌಂಡ್ ಎಲ್ಲರಿಗೂ ನಮಸ್ಕಾರ ಕನ್ನಡ ಸಿನಿಮಾಗಳಲ್ಲಿ ಹಾರರ್ ಅಂತಿದ್ದಾಗೆ ನಮ್ಗೆಲ್ಲರಿಗೂ ತುಂಬ ಈಸಿ ಬರೋದು ಯಾವುದು ಅಂದ್ರೆ ನೀವ್ ಹೇಳಿದ ಸಾಂಗ್ ನಾನು ಹಾಕಿರೋ ಡ್ರೆಸ್ ಮ್ಯಾಚ್ ಆಗ್ತಾ ಇದೆ ಅಂತ ನನಗೆ ಅನ್ಸ್ತಾ ಇದೆ ಇದೇ ಫೀಲ್ ಅಲ್ಲಿ ತಂಗೇ ಬಂದೆ ಈ ತರ ಏನಾದ್ರೂ ಸೈಡ್ ವಾಕ್ ಅಲ್ಲಿ ಅಥವಾ ಉಮಾ ಶೇಮ

थँक्यू पंकज सर कुतकोळी आम्ही मते मत करीतिया